Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಬೆಳಿಗ್ಗೆ ಬೆಳಿಗ್ಗೆ ಐದು ಗಂಟೆಯಿಂದ ನಾನು ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ರಾತ್ರಿ ಎಲ್ಲ ತಿಕ್ಕಿ ಇಟ್ಟಿರುವಂಥ ಪಾತ್ರೆಗಳನ್ನು ನಾನು ಜೋಡಿಸ್ಕೊತಾ ಇದ್ದೀನಿ ನೋಡಿ ಇವಾಗ. ಬರ್ರಿ, ಇವತ್ತಿನ ಲಾಗ್ ಹೇಗೆ ಹೋಗುತ್ತಾ ಅಂತ ನೋಡೋಣ. ಇವತ್ತಿನ ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಾತ್ರೆ ಜಾಸ್ತಿ ಇತ್ತು, ಹಾಗಾಗಿ ಹಂಗೆ ತೊಳ್ತಾ ರಾತ್ರಿ ಎಲ್ಲ ತೊಳೆದಿಟ್ಟಿದ್ದೆ. ಆದ್ರೂ ಇನ್ನೂ ಒಂದು ಸ್ವಲ್ಪ ಅದಾವು, ಅವನ್ನ ಆಮೇಲೆ ತೊಳ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೆ. ಇವಾಗ ನೋಡ್ಬೋದು, ನಾನು ತರಕಾರಿನ ಎಲ್ಲ ಪಾತ್ರೆಗಳನ್ನ ಜೋಡಿಸ್ಕೊಂಡು ಅಲ್ಲಿ ಕ್ಲೀನ್ ಮಾಡಿಕೊಂಡೆ. ಕಟ್ಟಿ ಎಲ್ಲ ಕಟ್ಟಿ ಖಾಲಿ ಆದ ತಕ್ಷಣ ಇವಾಗ ನೋಡ್ಬೋದು ತರಕಾರಿ ಎಲ್ಲ ತೊಗೊಂಬಂದಿದ್ದೀನಿ ಫ್ರಿಜ್ಜಿಂದ. ತರಕಾರಿ ಏನೇನು ಬೇಕೋ ಅದನ್ನೆಲ್ಲ ನಾನು ಇವಾಗ ಹೆಚ್ಚಲಿಕ್ಕೆ ಹೊರಗಡೆ ಎತ್ತಿಟ್ಕೊಳಕತ್ತೀನಿ ನೋಡ್ಬೋದು. ಇವತ್ತು ನಾನು ಐದು ಗಂಟೆಗೆ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದ್ರೆ ಮಾಡ್ಕೊಂಡ್ರಾಯ್ತು ನೋಡೋಣ, ಟೈಮ್ ಮ್ಯಾನೇಜ್ಮೆಂಟ್ ಆಗುತ್ತೋ ಹೆಂಗೋ, ವಿಡಿಯೋ ಮಾಡ್ಕೊ ಅಂತ ಟೈಮು ಹೋಗುತ್ತಾ, ಇದು ಜಾಸ್ತಿ ಆಗುತ್ತಾ ಅಥವಾ ಅಷ್ಟೇ ಇರುತ್ತಾ ಅಂತ ಟೆಸ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆನ ಲಾಗ್ ಮಾಡ್ಕೊತಾ ಇದ್ದೀನಿ. ಅಂದರೆ ಬೇಗ ಬೇಗ ಮಾಡಬೇಕು ಅಷ್ಟೇ, ಅಂದ್ರೆ ಬೇಗ ಬೇಗ ಆಕೈತಿ. ಒಂದು ಸ್ವಲ್ಪ ಏನಪ್ಪ ಅಂತಂದರೆ ನಾವು ಬೆಳಿಗ್ಗೆನ ವಿಡಿಯೋ ಮಾಡ್ಕೋಬೇಕಂದ್ರೆ ಟೈಮ್ ಜಾಸ್ತಿ ಹಿಡಿತೈತಿ, ಇದು ಫೋನು ಕ್ಯಾಮ್ರಾ ಸೆಟ್ ಮಾಡೋದು ಅದು ಇದು ಅಂತ ಹೇಳ್ಬಿಟ್ಟು ಹಾಗಾಗಿ ಮಾಡ್ಕೊತಿದ್ದಿಲ್ಲ. ಬಟ್ ಇವತ್ತು ಮಾಡ್ಕೊಂಡ್ರಾಯ್ತು ಅಂತ ಮಾಡ್ತಾಯಿದ್ದೀನಿ. ನೋಡ್ಬೋದು ಈಗ ತರಕಾರಿ ಎಲ್ಲ ತೆಗೆದಿಟ್ಕೊಂಡಿನಿ. ಹಾಲನ್ನು ಕೂಡ ಫ್ರಿಜ್ಜಿಂದ ಎತ್ತಿ ಹೊರಗಿಟ್ಟಿದ್ದೀನಿ. ಯಾಕಂದ್ರೆ ಫುಲ್ ಕೋಲ್ಡ್ ಇರುತ್ತೆ ನೋಡಿರಿ, ಈಗ ವಾತಾವರಣನೂ ಕೂಡ ಫುಲ್ ಕೋಲ್ಡ್ ಇರುತ್ತೆ. ಹಾಲನ್ನು ಕೂಡ ಫ್ರಿಜ್ಜಲ್ಲಿ ಇಡೋದ್ರಿಂದ ಕೋಲ್ಡ್ ಆಗುತ್ತೆ. ಹಾಗಾಗಿ ಸ್ವಲ್ಪ ನಾರ್ಮಲ್ ಆಗಲಿ ಇವೆಲ್ಲ ಹೆಚ್ಕೊಳೋದ್ರೊಳಗೆ ಅಂತ ಹೇಳ್ಬಿಟ್ಟು ಹೊರಗಿಟ್ಟಿದ್ದೀನಿ. ನೋಡ್ಬೋದು ಇವತ್ತು ನಾನು ಪಲಾವ್ ಮಾಡಬೇಕು ಅಂತೇಳ್ಬಿಟ್ಟು ತರಕಾರಿ ಎಲ್ಲ ಹೆಚ್ಕೊಳಕತ್ತೀನಿ. ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆ. ತರಕಾರಿ ಕಡ್ಮೆನ ಹಾಕ್ತಾಯಿದ್ದೀನಿ ಇವತ್ತು. ಯಾಕಂದ್ರೆ ಜಾಸ್ತಿ ಕ್ಯಾ ತರಕಾರಿ ಹಾಕಿದ್ರೆ ಸುಮ್ಮನೆ ವೇಸ್ಟ್ ಮಾಡ್ತಾಳೆ ನಮಿತಾ, ತಿನ್ನಂಗಿಲ್ಲ. ಹಂಗಾಗಿ ಅಲ್ಲೊಂದು ಇಲ್ಲೊಂದು ಸಿಕ್ಕರೆ ತಿನ್ಬೋದು ಅಂಥೇಳಿ ಒಂದು ಕ್ಯಾರೆಟು, ಒಂದು ಆಲೂಗಡ್ಡೆ, ಒಂದು ಸ್ವಲ್ಪ ಬೀನ್ಸು, ಒಂದು ಸ್ವಲ್ಪ ಬಟಾಣಿ ಕಾಳು ನೆನೆಸಿರೋವನ್ನ ಹಾಕ್ಕೊತಾ ಇದ್ದೀನಿ ಪಲ್ಯಕ್ಕೆ. ಬೇಗ ಎದ್ರೆ ಬೇಗ ಬೇಗ ಕೆಲಸ ಮಾಡ್ಕೊತೀವಿ ಫ್ರೆಂಡ್ಸ್. ಆದಷ್ಟು ಬೇಗನೆ ಎದ್ದು ಕೆಲಸ ಮಾಡೋದ್ರಿಂದ ತುಂಬ ಒಳ್ಳೆಯದು. ನೋಡ್ಬೋದು ಇಲ್ಲಿ ಮಸಾಲೆ ರುಬ್ಬಕ್ಕೆ ಪುದೀನ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಇದು ಏನಪ್ಪ ಅಂದರೆ ಹಸಿಮೆಣ್ಸಿನ್ಕಾಯಿ, ಅದಕ್ಕೆ ಚಕ್ಕೆ, ಏಲಕ್ಕಿ, ಲವಂಗ ಹಾಕಿಬಿಟ್ಟು ರುಬ್ಕೋಬೇಕು. ಅದನ್ನು ರುಬ್ಕೊಳಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು ಶುಂಠಿ ಚಹಾ ಮಾಡ್ಕೋಬೇಕು. ಯಾಕಂದ್ರೆ ಎಲ್ಲರಿಗೆ ಮನ್ಯಾಗ ಕೋಲ್ಡು, ನಮಿತ ಕೋಲ್ಡ್ ಬಂದು ಹೋಯ್ತು, ನಮ್ಮ ಮನೆಯವ್ರಿಗೆ ಬಂದೈತಿ. ಅವ್ರದ್ದಾದ್ಮೇಲೆ ಈಗ ನನಗೆ ಸ್ವಲ್ಪ ಸ್ವಲ್ಪ ಯಾಕೋ ಏನೋ ಮೂಗು ಮತ್ತು ಗಂಟ್ಲದಲ್ಲಿ ಸ್ವಲ್ಪ ಇಚ್ಚಿಂಗ್ ಆಗ್ತಾಯಿತ್ತು. ಹಾಗಾಗಿ ಗಂಟ್ಲು ಕೆರೆತ ಅಂತಾರೆ ನೋಡಿರಿ, ಆ ಥರ ಆಗಾಕತ್ತಿತ್ತು. ಸ್ವಲ್ಪ ಬೇಗನೆ ಅದು ಬರ್ತೈತಿ ಅನ್ನೋದ್ರೊಳಗನ ನಾವು ಶುಂಠಿ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ರೆ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ. ಹಾಗಾಗಿ ನಾನು ಶುಂಠಿನ ಆ ಪಾತ್ರೆಯಲ್ಲಿ ಹಾಕಿಟ್ಟಿದ್ದೆ, ಯಾಕಂದ್ರೆ ಜಜ್ಜಿಬಿಟ್ಟು ಅದನ್ನು ಚಹಾ ಮಾಡ್ಕೋಬೇಕು ಅಂಥೇಳಿ. ಈಗ ನಮ್ಗೆ ನೋಡಿರಿ ನೆಗಡಿನೂ ಬರುತ್ತೆ, ಮತ್ತು ಕೆಮ್ಮು ನೆಗಡಿ ಜ್ವರ ಬರೋವಂಥ ಸಾಧ್ಯತೆ ಇರುತ್ತೆ ಈ ವಾತಾವರಣಕ್ಕೆ. ನಾವು ಶುಂಠಿ ಚಹಾ ಮಾಡ್ಕೊಂಡು ಕುಡಿತೀವಿ, ಬಟ್ ಅದರಿಂದ ಹಲ್ಲು ನೋವು ಬರುತ್ತೆ. ಒಂದು ತಪ್ಪತ್ಲೆ ಒಂದು ನಮ್ಗೆ ಕಾಡ್ತಾನೆ ಹೋಗ್ತಾವೆ ನೋಡಿರಿ ಈ ಚಳಿಗಾಲ ಮಳೆಗಾಲದೊಳಗೆ. ಒಂದು ನಾವು ಕಡಿಮೆ ಮಾಡ್ಕೊಳಕ್ಕೆ ಹೋದ್ರೆ ಇನ್ನೊಂದು ಜಾಸ್ತಿ ಆಕೈತಿ. ಏನೂ ಮಾಡೋಕ್ಕಾಗಲ್ಲ, ವಾತಾವರಣ ತಕ್ಕಂಗೆ ಹೋಗ್ಬೇಕಾಗುತ್ತೆ. ಸ್ವಲ್ಪ ಬ್ಯಾಸ್ಗೆ ಒಳಗೆ ಆರಾಮಾಗಿರ್ತೀವಿ, ಯಾವುದೇ ಕೋಲ್ಡು ಜ್ವರ ಅದಿರಲ್ಲ. ಬಟ್ ಏನಂದರೆ ಬಿಸಿಲಿನ ತಾಪ ಜಾಸ್ತಿ ಇರುತ್ತೆ ಅವಾಗ. ಹೆಂಗೋ ಫ್ಯಾನ್ ಹಾಕ್ಕೊಂಡು ತಂಪು ಏನಾದರೂ ಕುಡ್ಕೊಂಡು ಮ್ಯಾನೇಜ್ ಮಾಡ್ಬೋದು. ಬಟ್ ಈ ಚಳಿಗಾಲ ಮಳೆಗಾಲದಲ್ಲಂತೂ ತುಂಬಾ ಕಷ್ಟ. ಇವಾಗ ನೋಡ್ಬೋದು, ನಾನು ಒಗ್ಗರಣೆ ಕೊಡೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಮಸಾಲೆಯಲ್ಲೆಲ್ಲ ಎಲ್ಲ ರುಬ್ಕೊಂಡೆ ಮತ್ತು ತರಕಾರಿನೂ ಕೂಡ ಹೆಚ್ಚಿ ರೆಡಿ ಮಾಡಿಕೊಂಡು ಈಗ ನೋಡ್ಬೋದು. ಕಡಾಯಿ ಇದು ಕುಕ್ಕರ್ಗೆ ಎಣ್ಣೆ ಮತ್ತು ತುಪ್ಪ ಹಾಕಿ ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಲವಂಗ ಮತ್ತೊಂದು ಸ್ವಲ್ಪ ಕಸೂರಿ ಮೇಥಿ ಹಾಕಿ ಒಗ್ಗರಣೆ ಕೊಟ್ಕೊಳಕತ್ತೀನಿ. ನೋಡ್ಬೋದು ಈಗ ಒಗ್ಗರಣೆ ಕೊಡ್ತಾಯಿದ್ದೀನಿ ಫ್ರೆಂಡ್ಸು. ಫುಲ್ ಫಾಸ್ಟಲ್ಲಿ ಇಟ್ಟಿದ್ದೀನಿ ವಿಡಿಯೋನ, ಯಾಕಂದ್ರೆ ತುಂಬ ಲೆಂತಿ ಆಗುತ್ತೆ. ಹಾಗಾಗಿ ಈಗ ನೋಡಿರಿ ನಾನು ಆಲ್ರೆಡಿ ಒಗ್ಗರಣೆ ಕೊಟ್ಟು ಮಸಾಲೆನೂ ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಮಸಾಲೆ ನೋಡಿರಿ ರುಬ್ಬಿರ್ತೀವಲ್ಲ ಗ್ರೀನ್ ಚಟ್ನಿ ಥರ, ಅದು ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಆಮೇಲೆ ನಾವು ಏನು ಬೇಕೋ ಅದನ್ನ ಎಲ್ಲ ಮಸಾಲೆ ಐಟಮ್ಗಳನ್ನು ಹಾಕಿ ಅಕ್ಕಿ ಮತ್ತು ನೀರನ್ನು ಹಾಕಿ ಈಗ ಲಾಸ್ಟಲ್ಲಿ ನಾನು ಲಿಂಬೆ ಹಣ್ಣನ್ನು ಹಿಂಡ್ತಾಯಿದ್ದೀನಿ. ಅರ್ಧ ಹೋಳು ಲಿಂಬೆಹಣ್ಣು ಹಿಂಡಿ ಅದರ ಮುಚ್ಚಳನ ಮುಚ್ಚಿ ಒಂದು ಎರಡೇ ವಿಷಲ್, ಮೂರು ವಿಷಲ್ ಕೂಗ್ಸಲ್ಲ ಫ್ರೆಂಡ್ಸು ನಾನು. ಈ ಥರ ಪಲಾವು ಟೊಮೆಟೊ ಮಾಡಿದಾಗ ಎರಡು ವಿಷಲ್ ಮಾತ್ರ ಕೂಗಿಸ್ಕೊತೀನಿ. ಅದೇ ನಾವು ಬರೀ ವೈಟ್ ರೈಸ್ ಮಾಡ್ಬೇಕಂದ್ರೆ ನಾಲ್ಕು ವಿಷಲ್ ಕೂಗಿಸ್ಬೇಕು. ಅವಾಗ ಬರೀ ಎರಡು ಮೂರು ವಿಷಲ್ ಕೂಗಿಸಿದ್ರೆ ತಳದಲ್ಲಿ ನೀರಿರುತ್ತೆ ವೈಟ್ ರೈಸು. ಹಂಗಾಗಿ ನಾನು ಒಂದು ನಾಲ್ಕು ವಿಷಲ್ ಕೂಗಿಸ್ಕೊತೀನಿ ವೈಟ್ ರೈಸ್ಗೆ. ಆದರೆ ಪಲಾವ್ ಮಾಡಿದ್ರಂತೂ ಎರಡೇ ವಿಷಲ್, ಮೂರನೇ ವಿಷಲ್ ಕೂಗಿಸಿದ್ರೆ ಆ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಮೂರು ವಿಷಲ್ ಕೂಗ್ಸಲ್ಲ, ಎರಡು ವಿಷಲ್ ಕೂಗಿಸಿದ್ರೆ ಪರ್ಫೆಕ್ಟಾಗಿರುತ್ತೆ, ಯಾವುದೇ ತಳ ಹಿಡ್ದಿರಲ್ಲ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಹಾಲು ಕಾಸ್ಬೇಕಲ್ಲ, ಹಾಲು ಕಾಸಕ್ಕಂತ ಹೇಳಿಬಿಟ್ಟು ಹಾಲಿಂದು ಅಂದರೆ ಹಿಂದಿನ ದಿವಸ ರಾತ್ರಿ ಸಾಯಂಕಾಲ ಚಹಾ ಕುಡ್ದಿದ್ವಿ ನೋಡಿರಿ, ಅದು ಒಂದು ಮಾತ್ರ ಇತ್ತು. ಒಂದಿಷ್ಟು ಒಂದೆರಡು ತಾಟು ಊಟ ಮಾಡಿದ ತಾಟು ಅವಿದ್ದು, ಚಹಾ ಕುಡ್ದಿದ್ದು ಊಟ ಮಾಡಿದ್ದು ಅಷ್ಟೇ ಇತ್ತು. ಯಾಕಂದ್ರೆ ನಾ ಹಿಂದಿನ ದಿವಸ ರಾತ್ರಿ ಅಡುಗೆ ಮಾಡಿದ್ದಿಲ್ಲ, ಬರೀ ಚಹಾ ಕಾಸ್ಕೊಂಡು ಕುಡ್ದಿದ್ವಿ. ಮತ್ತು ನಮ್ಮ ಮನೆಯವರು ಹೊರಗಡೆಯಿಂದ ಊಟ ತೊಗೊಂಬಂದು ಕೊಟ್ಟಿದ್ದರು ಎಗ್ ರೈಸ್. ಹಾಗಾಗಿ ಪಾತ್ರೆಗಳೇನು ಅಷ್ಟೊಂದು ಇರಲಿಲ್ಲ. ಈಗ ನೋಡ್ಬೋದು, ನಾನು ಅದು ಒಂದು ಪಾತ್ರೆನ ತೊಳ್ಕೊಂಡೆ, ಹಾಲಿನ ಡಬ್ರಿ ಅದನ್ನ ತೊಳೆದು ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಈಗ ಹಾಲಿನ ಕವರ್ಗೆ ಒಂದು ಸ್ವಲ್ಪ ನೀರು ಹಾಕಿ ಹಾಲನ್ನು ಬಿಸಿ ಮಾಡೋಕೆ ಇಡಾಕತ್ತೀನಿ. ಯಾಕಪ್ಪ ಅಂತಂದರೆ ಫಸ್ಟಿಗೆ ನೀರು ಯಾಕೆ ಹಾಕ್ತೀವಿ ಅಂದರೆ, ಸ್ಟೀಲಿನ ಪಾತ್ರೆ ನೋಡಿರಿ ತಳ ಹಿಡಿದು ಬರುತ್ತೆ, ಹಿಡಿದು ಬಿಡ್ತೈತಿ. ಡೈರೆಕ್ಟಾಗಿ ನಾವು ಹಾಲನ್ನು ಹಾಕಿ ನೀರು ಹಾಕಿ ಕಾಯಕ್ಕಿಟ್ರೆ. ಅದೇ ನಾವು ಹಾಲು ಹಾಕೋದಕ್ಕಿಂತ ಮುಂಚೆ ಒಂದು ಎರಡು ಒಂದು ಮೂರು ನಾಲ್ಕು ಡ್ರಾಪ್ಸ್ ನೀರು ಹಾಕಿಬಿಟ್ಟು ನಾವು ಹಾಲನ್ನು ಹಾಕಿದಾಗ ತಳ ಹಿಡಿಯೋದಿಲ್ಲ, ಹಾಲು ಗಟ್ಟಿ ಲೇಯರ್ ಕುತ್ಕೊಂಡಿರ್ತೈತೆ ನೋಡಿರಿ, ಆ ಲೇಯರ್ ಅಲ್ಲಿ ಕುತ್ಕೊಳ್ಳೋದಿಲ್ಲ ಫಸ್ಟಿಗೆ ನೀರು ಹಾಕಿದಾಗ. ಹಾಗಾಗಿ ನೀರು ಹಾಕ್ತಾಯಿದ್ದೀನಿ. ಇವಾಗ ಹಾಲಿಗೆ ಒಂದು ಸ್ವಲ್ಪ ನೀರು ಹಾಕಿದೆ. ಈ ಹೆಂಗಾದರೂ ಈಗ ಕುಕ್ಕರ್ ಕೂ ವಿಸಲ್ ಕೂಗಸಾಕಿಟ್ಟಿದ್ದೆ. ನಮಿತಾಗ ಹೇಳಿದೆ ಎರಡು ಆದಮೇಲೆ ಆಫ್ ಮಾಡಿಬಿಡು, ಆಮೇಲೆ ಹಾಲಿಗೆನೇ ಇಟ್ಟಿದ್ದೀನಿ ನೋಡ್ಕೊರಿ ಅಂತಂದೆ. ಹೇಳಿಬಿಟ್ಟು ನಮ್ಮ ಮನೆಯವ್ರು ಕೂಡ ಇನ್ನೂ ಮಲಗಿದ್ರು, ಅವ್ರಿಗಿನ್ನೂ ಕೂಡ ಎದ್ದೇಳ್ರಿ ಅಂತ ಹೇಳಿಬಿಟ್ಟು ಎಬ್ಬಿಸಿ ನಾನಿವಾಗ ನೋಡ್ಬೋದು ಟೆರೆಸ್ ಮೇಲೆ ಹೊಂಟೀನಿ. ಟೆರೆಸ್ ಮೇಲೆ ಹೋಗಿ ಒಂದು ಅರ್ಧ ತಾಸು ವಾಕಿಂಗ್ ಮಾಡ್ತೀನಿ. ಐದರಿಂದ ಆರು ಗಂಟೆವರೆಗೂ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ತೀನಿ ನಾಷ್ಟದ್ದು. ಅದು ಮುಗಿದ ತಕ್ಷಣ ಆರು ಗಂಟೆ ಆಗುತ್ತೆ. ಆರು ಗಂಟೆ ಒಂದು ಐದು ನಿಮಿಷ ಹೆಚ್ಚು ಕಡಿಮೆ ಆಗುತ್ತೆ. ಅದು ಇಟ್ಟು ಆರು ಗಂಟೆಗೆ ಅಲಾರಾಮ್ ಹೊಡಿತೈತೆ ನೋಡಿರಿ. ಅಲಾರಾಮ್ ಇಟ್ಟಿರ್ತೀನಿ ಆರು ಗಂಟೆಯಿಂದ. ಆರು ಗಂಟೆಗೆ ಒಂದು ಇಟ್ಟಿರ್ತೀನಿ, ಐದು ಗಂಟೆಗೆ ಒಂದು ಸಲ ಇಟ್ಟಿರ್ತೀನಿ, ಒಂದು ಸಲ ಐದು ಆರೂವರೆಗೆ ಇಟ್ಟಿರ್ತೀನಿ. ಆರರಿಂದ ಆರೂವರೆ ಮಟ್ಟ ವಾಕಿಂಗ್ ಮಾಡ್ತೀನಿ. ವಾಕಿಂಗ್ ಮುಗಿಸ್ಕೊಂಬಂದೆ. ಮುಗಿಸ್ಕೊಂಬಂದ್ಮೇಲೆ ಈಗ ಚಾ ಕಿಡಕತ್ತೀನಿ. ಹೋಗ್ಬೇಕಾದ್ರೆ ಚಾ ಕಿಟ್ಟಿದ್ದಿಲ್ಲ ಇನ್ನೂ. ಈಗ ನೋಡ್ಬೋದು ಶುಂಠಿನ ಜಜ್ಜಿಬಿಟ್ಟು ಅದಕ್ಕೆ ಒಂದು ಒಂದು ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕೀನಿ. ಒಂದು ಮೂರು ಗ್ಲಾಸಷ್ಟು ಅಂದರೆ ಚಿಕ್ಕದು ಬಟ್ಲ ಚಹಾ ಕುಡಿಯೋ ಗ್ಲಾಸಲ್ಲಿ ಮೂರು ಗ್ಲಾಸ್ ಚಹಾ ಕಾಸ್ತೀನಿ ನಾನು. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸು, ನನಗೆ ಒಂದು ಗ್ಲಾಸು, ಒಂದು ಗ್ಲಾಸು ನಾಷ್ಟಕ್ಕಿಂತ ಮುಂಚೆ ಕುಡಿತೀವಿ. ಹಾಗಾಗಿ ನಾ ಈಗ ವಾಕಿಂಗ್ ಮುಗಿಸ್ಕೊಂಬಂದು ನೋಡಿರಿ ಚಹಾ ಕುಡಿಬೇಕನ್ಸುತ್ತೆ. ಬೆಳಿಗ್ಗೆ ಸ್ವಲ್ಪ ನೀರು ಕುಡ್ದಿರ್ತೀನಿ. ವಾಕಿಂಗ್ ಮುಗಿಸ್ಕೊಂಬಂದು ಕೂಡ್ಲೆನ ಚಹಾ ಕುಡಿತೀನಿ. ಚಹಾ ಕುಡಿದು ಅಂದರೆ ಟೈಮ್ ಇದ್ದರೆ ಕುಡಿತೀನಿ, ಟೈಮ್ ಆಗ್ತಾಯಿತ್ತು ಅಂದರೆ ಫಸ್ಟಕ್ಕಿಂದ ಎಲ್ಲ ಕೆಲಸ ಮುಗಿಸ್ಕೊಂಬಿಡ್ತೀನಿ ನಮಿತಂದು. ನೋಡ್ಬೋದು ಪಲಾವ್ ರೆಡಿ ಆಗೈತಿ. ಈಗ ವಿಷಲನ್ನು ಕೂಡ ಹೋಗಿತ್ತು. ಬೇಗ ಬೇಗನೆ ಆಗ್ಬಿಡ್ತೈತೆ ನೋಡಿರಿ. ನಾವು ಬೇಗ ಅಯ್ಯೋ ಈಗ ಎಂಟು ಗಂಟೆ ಅಲ್ವಾ, ಎಂಟೂವರೆ ಅಲ್ವಾ ಅಂತೇಳ್ಬಿಟ್ಟು ನಾವು ಏನು ಮಾಡ್ತೀವಿ, ಲೇಟಾಗಿ ಏಳ್ತೀವಿ. ಸ್ಕೂಲ್ ಟೈಮ್ ಲೇಟಾಗಿದ್ರೆ. ಅದೇ ಸ್ಕೂಲ್ ಟೈಮ್ ಬೇಗ ಇತ್ತಪ್ಪ ಅಂದರೆ ಬೇಗನೆ ಎದ್ದು ವ್ಯಾನ್ ಒಂದು ಹಾಕಿರ್ತೀವಿ ನೋಡಿರಿ. ವ್ಯಾನ್ ತಪ್ಪಿಸ್ಕೊಂಬಿಟ್ರೆ ವಾಪಸ್ಸು ಬಿಡೋಕೆ ಹೋಗೋಕ್ಕಾಗಂಗಿಲ್ಲ ಅಂಥೇಳ್ಬಿಟ್ಟು ಬೇಗನೆ ಎದ್ದು ಈ ರೀತಿ ಮಾಡ್ತೀವಲ್ಲ, ಬೇಗ ಬೇಗ ಆಕೈತಿ ಕೆಲಸ ಎಲ್ಲ. ನೋಡ್ಬೋದು ಪಲಾವ್ನ ಈಗ ಇಬ್ಬರು ಬಾಕ್ಸಿಗೆನ ಹಾಕಾಕತ್ತೀನಿ. ನಮಿತಾನ್ ಬಾಕ್ಸಿಗೆ, ನಮ್ಮ ಮನೆಯವ್ರ ಬಾಕ್ಸಿಗೆ, ಇಬ್ರಿಗಿನ ಒಂದೇ ಟೈಮ್ಗಿನ ಹಾಕಿಟ್ಬಿಡ್ತೀನಿ. ಅಂದ್ರೆ ಬಾಕ್ಸಲ್ಲಿ ಚೆನ್ನಾಗಿ ಬಿಸಿ ಬಿಸಿಯಾಗೇ ಇರುತ್ತೆ. ಅವ್ರದ್ದು ಸ್ಕೂಲ್, ನಮಿತನ ಸ್ಕೂಲು ಮೂರು ಗಂಟೆಗೆ ಬಿಡುತ್ತೆ. ಬೆಳಿಗ್ಗೆ ಒಂದು ಪಿರಿಯಡ್ ಆದ ತಕ್ಷಣ ಸ್ನ್ಯಾಕ್ಸಿಗೆ ಬಿಡ್ತಾರಂತೆ. ಮತ್ತೊಂದು ಎರಡು ಪೀರಿಯಡ್ ಆದಮೇಲೆ ಊಟಕ್ಕೆ ಬಿಡ್ತಾರೆ. ಊಟ ಮಾಡಿಕೊಂಡು ಮತ್ತೊಂದು ಮೂರು ಪಿರಿಯಡು ಎರಡು ಪಿರಿಯಡ್ ಮುಗಿಸ್ಕೊಂಡು ಮೂರು ಗಂಟೆ ಅಂದ್ರೆ ಎರಡು ಗಂಟೆಗೇ ಸ್ಕೂಲ್ ಬಿಡುತ್ತೆ. ಅವರ ಸ್ಕೂಲಿಂದ ಬರ್ಬೇಕಂದ್ರೆ ಮೂರು ಗಂಟೆ ಆಗುತ್ತೆ ಮನೆಗೆ ಬರ್ಬೇಕಂದ್ರೆ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಕಟ್ಟಿರ್ತೀನಿ. ಯಾಕಂದ್ರೆ ಸ್ನ್ಯಾಕ್ಸ್ ಬಿಟ್ಟಾಗೂ ಒಂದು ಸ್ವಲ್ಪ ತಿನ್ನು, ಆಮೇಲೆ ಮಧ್ಯಾಹ್ನಕ್ಕೂ ಒಂದು ಸ್ವಲ್ಪ ತಿನ್ನು ಅಂತ ಹೇಳ್ಬಿಟ್ಟು ಇಟ್ಟಿರ್ತೀನಿ. ಮತ್ತು ಸ್ನ್ಯಾಕ್ಸನ್ನು ಇಟ್ಟಿರ್ತೀನಿ.
ಯಾಕಂದ್ರೆ ಸ್ನ್ಯಾಕ್ಸ್ ಹೊಟ್ಟೆ ತುಂಬಲ್ಲ ನೋಡಿರಿ. ಹಾಗಾಗಿ ಬೆಳಿಗ್ಗೆ ಒಂದು ಗ್ಲಾಸ್ ಹಾಲು ಕುಡಿತಾಳೆ, ಒಂದು ಬಾಳೆಹಣ್ಣು ತಿಂದ್ಬಿಟ್ಟು ಹೋಗ್ತಾಳೆ ಫ್ರೆಂಡ್ಸ್. ಊಟ ಮಾಡಿಸ್ತೀವಿ, ಒತ್ತಾಯಪೂರ್ವಕವಾಗಿ ಊಟ ಮಾಡಿಸ್ತೀವಿ, ಬಟ್ ಆಕೆ ಇಷ್ಟಪಟ್ಟು ತಿನ್ನಂಗಿಲ್ಲ. ಅವಾಗ ನಮ್ಮ ಮನೆಯವರು ಸಿಟ್ಟಿಲೇ ತಿನ್ಸಕ್ಕೆ ಹೋಗ್ತಾರ. ತಿನ್ನಿಸಿದ್ರು ಒಂದು ನಾಲ್ಕೈದು ದಿವಸ, ಬಟ್ ಆಕಿಗೆ ಬೇಡ ಬೇಡ ಒತ್ತಾಯ ಮಾಡಿ ತಿನ್ಸೋದು ಅತಿ ಒಳ್ಳೇದಲ್ಲ ನೋಡಿರಿ. ಯಾಕಂದ್ರೆ ನಮ್ಗೆ ಹೋಗೋದಿಲ್ಲ. ಬೆಳಿಗ್ಗೆ ಏಳು ಗಂಟೆ ಏಳುವರೆ ಆಕೆ ತಿನ್ನೋ ಟೈಮ್, ಆ ಟೈಮಲ್ಲಿ ಯಾರಿಗೆ ತಿನ್ನೋಕ್ಕಾಗುತ್ತೆ ಹೇಳ್ರಿ? ನಮ್ಗೆ ತಿನ್ನೋಕ್ಕಾಗಲ್ಲ. ಇನ್ನು ಆಕೆಗೆ ಒತ್ತಾಯ ಮಾಡಿ ತಿನ್ನಿಸೋದ್ರಿಂದ ಏನು ಪ್ರಯೋಜನ ಇಲ್ಲ ಅಂಥೇಳ್ಬಿಟ್ಟು ಇವಾಗ ಆಕೆಗೆ ಒತ್ತಾಯ ಮಾಡೋಕೆ ಹೋಗಲ್ಲ. ತಿನ್ನು ಅಂತ ಹೇಳ್ತೀವಿ ಒಂದು ಮಾತು, ಬೇಡ ಬೇಡ ಅಂತಾಳೆ. ಆಯಿತು ಅಂತೇಳ್ಬಿಟ್ಟು ಒಂದು ಗ್ಲಾಸ್ ಹಾಲು ಕೊಡ್ತೀವಿ. ಒಂದು ಹ ಒಂದು ಗ್ಲಾಸ್ ಹಾಲು ಒಂದು ಬಾಳೆಹಣ್ಣು ತಿಂದು ಹೊಕ್ಕಾಳ. ನನಗೇನು ಭಯ ಅಂದರೆ ಕಫ, ಎರಡೂ ಬಾಳೆಹಣ್ಣು ಕಫ ಆಗುತ್ತಂತಾರೆ ಮತ್ತು ಹಾಲನ್ನು ಕಫ ಆಗುತ್ತಂತಾರೆ. ಅದಕ್ಕೆ ನಾನು ಹೇಳ್ತೀನಿ, ಒಂದಿನ ಊಟ ಮಾಡು, ಒಂದಿನ ಬಾಳೆಹಣ್ಣು ತಿನ್ಕೊಂಡು ಹೋಗು, ದಿನಾಲು ಬಾಳೆಹಣ್ಣು ತಿನ್ಕೊಂಡು ಹೋಗು. ಮತ್ತು ಕೆಮ್ಮು ಕೆ ಕಫ ಆಗಿ ಕೆಮ್ಮು ಬಂತು ಅಂದರೆ ಎಕ್ಸಾಮ್ ಟೈಮಲ್ಲಿ ಮೊತ್ತಮ್ ಕೆಮ್ಮು ಬಂದುಬಿಡುತ್ತೆ. ಕೋಲ್ಡಾಗಿ ಕೆಮ್ಮು ಬಂತು ಅಂದರೆ ಹೊಟ್ಟೆ ನೋವು ಬಂದುಬಿಡುತ್ತೆ. ಅಷ್ಟು ಕೆಮ್ಮು ಕೆಮ್ಮಿ ಎದೆ ನೋವು ಹೊಟ್ಟೆ ನೋವು ಬರುತ್ತೆ. ಅದಕ್ಕೆ ಬೇಡ ಅಂತ ಹೇಳ್ತೀನಿ ನಾನು. ಆದ್ರೆ ಆ ಹುಡುಗಿ ಕೇಳೋದಿಲ್ಲ. ನೋಡ್ಬೋದು, ಸಕ್ಕರೆ ಹಾಕಾಕತ್ತೀನಿ ಚಾ ಹಾಲಿಗೆ ನಮಿತಾಗ. ಸಕ್ಕರೆ ಅನಿವಾರ್ಯ ನೋಡಿರಿ, ಬರೀ ಸಪ್ಪನ ಹಾಲನ್ನು ಕೊಡೋಕ್ಕಾಗಲ್ಲ. ಬೆಲ್ಲ ಹಾಕಿ ಕೊಡಬೇಕು, ಆಕೆ ಕುಡಿತಾಳೋ ಇಲ್ಲ ನನಗೂ ಗೊತ್ತಿಲ್ಲ. ಒಂದು ಸಲನೂ ಬೆಲ್ಲ ಹಾಕಿ ಕೊಟ್ಟಿಲ್ಲ. ಬಾದಾಮಿ ಪೌಡ್ರ್ ಖಾಲಿಯಾಗಿತ್ತು, ತರಬೇಕು. ಹಾಗಾಗಿ ಇವತ್ತು ಅದೇ ಹಿಂದಿನ ದಿವಸ ಬಾದಾಮಿ ಪೌಡ್ರ್ ಖಾಲಿಯಾಗಿತ್ತು, ಮರು ದಿವಸ ಇದ್ದಿದ್ದಿಲ್ಲ, ತರಿಸ್ಬೇಕು ಅಂದ್ಕೊಂಡೆ. ಅದು ಅವತ್ತು ರಾತ್ರಿ ಎಲ್ಲ ಮಳೆ ಬಂದ್ಬಿಡ್ತು, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಬರೀ ಸಕ್ಕರೆ ಹಾಲು ಕೊಟ್ಟಿದ್ದೀನಿ. ಈಗ ನೋಡ್ಬೋದು, ನಮಿತಾಗ ಜಡೆ ಹಾಕ್ತಾಯಿದ್ದೀನಿ. ಎರಡು ಜಡೆದು ನಾ ಪ್ರಾಬ್ಲಮ್ಮು ಬೆಳಗ್ಗೆ ಅವಸರದಾಗ. ಬಟ್ ನಾ ಏನು ಮಾಡ್ತೀನಿ, ಎರಡು ಸೈಡೂ ಮಿಕ್ಸ್ ಮಾಡಿಬಿಡೋದಿಲ್ಲ ಕೂದಲನ್ನ. ಒಂದು ಸೈಡ್ ಹಾಕ್ತೀನಿ, ಆಮೇಲೆ ಇನ್ನೊಂದು ಸೈಡ್ ಹಾಕ್ಕೊಂಬಿಡ್ತೀನಿ. ಅಲ್ಲಿಗೆ ಕರೆಕ್ಟ್ ಆಗುತ್ತೆ ಟೈಮು. ಒಂದು ಒಂದು ಜಡೆ ನಾ ಬಿಚ್ಚಿ ಹಾಕ್ತಿರ್ತೀನಿ, ಇನ್ನೊಂದು ಜಡೆ ನಮಿತ ಬಿಚ್ಕೊತಿರ್ತಾಳೆ. ಆ ಥರ ಮ್ಯಾನೇಜ್ ಮಾಡ್ತಾಯಿರ್ತೀವಿ. ನಮ್ಮ ನಮ್ಮ ಮನೆಯವ್ರೂ ಕೂಡ ಒಂದು ಸ್ವಲ್ಪ ಪಾತ್ರೆ ಇತ್ತಲ್ಲ, ಅದನ್ನೆಲ್ಲ ತೊಳೆದು ಕೊಟ್ಟರು. ಮತ್ತು ಆಕಿಗೆ ವಾಟ್ರ್ ಬಾಟ್ಲಿ ತುಂಬಿಡೋದು, ಆಕಿದು ಏನಾದರೂ ಕೆಲಸ ಇದ್ದರೆ ಹೆಲ್ಪ್ ಮಾಡ್ತಿರ್ತಾರೆ ಅವರು. ಆಕೆಗೆ ತಿನ್ಸನ್ನು ಕೂಡ ತಿನ್ನಿಸ್ತಾಯಿದ್ರು. ಬಟ್ ಆಕೆಗೆ ಅಷ್ಟು ಬೇಗ ಬೇಡ ಬಿಡು ಅಂತ ಹೇಳ್ಬಿಟ್ಟು ನಾವು ಬಿಟ್ವಿ. ಯಾಕಂದ್ರೆ ಸ್ನ್ಯಾಕ್ಸಿಗೆ ಬಿಡ್ತಾರೆ ನೋಡಿರಿ, ಆವಾಗ ತಿನ್ವಳಕ್ಕ ಅಂತ ಹೇಳ್ಬಿಟ್ಟು ಬಾಕ್ಸಿಗೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ ಕೊಟ್ಟು ಕಳ್ಸಿರ್ತೀನಿ. ನೋಡ್ಬೋದು, ಜಡೆ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಈ ಥರ ಜಡೆ ಹಾಕಿ ಯೂನಿಫಾರ್ಮು ಟೈ ಅದೆಲ್ಲ ಹಾಕಿದ್ರೆ ಎಷ್ಟು ಚಂದ ಕಾಣಿಸ್ತಾರೆ ಮಕ್ಕಳು ಅಂದರೆ ಅಷ್ಟು ಚಂದ ಕಾಣಿಸ್ತಾರೆ. ಮುಂಚೆ ಹೋಗ್ತಿದ್ಲು ನೋಡಿರಿ, ಆ ಸ್ಕೂಲಲ್ಲಿ ಏನು ಅಷ್ಟು ಸಿಸ್ಟಮೆಟಿಕ್ ಅನ್ನೋದೇ ಇದ್ದಿದ್ದಿಲ್ಲ. ಇದು ಫೀಸ್ ಮಾತ್ರ ಜಾಸ್ತಿನೇ ತೊಗೊತಿದ್ರು, ಎಜುಕೇಷನ್ನು ಅಷ್ಟಿರಲಿಲ್ಲ, ಸಿಸ್ಟಮೆಟಿಕ್ಕೂ ಅಷ್ಟಿರಲಿಲ್ಲ. ಬಟ್ ಈ ಸ್ಕೂಲಿಗೆ ನಾನು ಚೇಂಜ್ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿದೆ ಅನ್ನಿಸ್ತೈತಿ. ತುಂಬ ಒಳ್ಳೆ ಸ್ಕೂಲ್ ಐತಿ, ಸ್ಕೂಲಲ್ಲಿ ಎಜುಕೇಷನ್ನು ಐತಿ, ಎಲ್ಲ ನೀಟಾಗಿ ಹೇಳ್ತೀನಿ ನಾನು ಇನ್ನೊಂದು ಕ್ಲಾ ಇನ್ನೊಂದು ವೀಡಿಯೋದಲ್ಲಿ. ಇವಾಗ ನಾನು ಇಲ್ಲಿಗೆ ಮುಗಿಸ್ತೀನಿ ಇವತ್ತಿನ ವ್ಲಾಗು. ಚಹಾ ಕುಡಿತಾ ಇದ್ದೀನಿ ನೋಡಿರಿ ಈಗ. ಇಷ್ಟೇ ಇವತ್ತಿನ ವ್ಲಾಗು. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.